ಎಲ್ಲರಿಗೂ ನಮಸ್ಕಾರ. ಗಿಡಗಳನ್ನೇ ತನ್ನ ಮಕ್ಕಳಂತೆ ನೋಡಿಕೊಂಡ ಮಹಾನ್ ತಾಯಿ, ಪರಿಸರ ಮಾತೆ, ಎನ್ಸೈಕ್ಲೋಪೀಡಿಯಾ ಆಫ್ ಫಾರೆಸ್ಟ್ ಎಂದೇ ಕರೆಸಿಕೊಳ್ಳುವ ತುಳಸಿ ಗೌಡ ಅಮ್ಮನವ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಈ ತಾಯಿ ಸುಮಾರು 60 ವರ್ಷಗಳಿಂದ 1 ಲಕ್ಷಕ್ಕಿಂತ ಅಧಿಕ ಮರಗಳನ್ನು ನೆಟ್ಟು ಆರೈಕೆ ಮಾಡಿದ್ದಾಳೆ. ಈಕೆ ನೆಟ್ಟ ಮರಗಳು, ಗಿಡಗಳು ಇವತ್ತಿಗೂ ಸಹ ಹಾಳಾಗಿಲ್ಲ ಅಂತಲೇ ಹೇಳ್ಬೋದು. ಭೂತಾಯಿನ ಹಸಿರಾಗಿಸುವ ಕಾರ್ಯದಲ್ಲಿ ಈಕೆ ಪಣ ತೊಟ್ಟು ನಿಂತಂಥವಳು. ಹಸಿರೇ ತನ್ನ ಉಸಿರು ಅಂತ ಅಂದವಳು. ಈಕೆ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಹೊನ್ನಾಳಿ ಗ್ರಾಮದಲ್ಲಿ ಹಾಲಕ್ಕಿ ಸಮುದಾಯದಲ್ಲಿ ನಾರಾಯಣ ಹಾಗೂ ನೀಲಾ ದಂಪತಿಗಳಿಗೆ ಪುತ್ರಿಯಾಗಿ ಜನಿಸ್ತಾಳೆ. ಬಾಲ್ಯದಲ್ಲಿ ತನ್ನ ತಾಯಿ ಜೊತೆಗೆ ನರ್ಸರಿ ಕೆಲಸಕ್ಕೆ ಹೋಗ್ತಾ ಇದ್ದ ಈಕೆ ಗಿಡ ಮರಗಳ ಬಗ್ಗೆ ಮತ್ತು ಪೋಷಣೆಗಳ ಬಗ್ಗೆ ಅತಿಯಾದ ಆಸಕ್ತಿಯನ್ನು ಹೊಂದಿದವಳಾಗಿರ್ತಾಳೆ. ಬಾಲ್ಯದಲ್ಲಿ ವಿವಾಹದ ಈಕೆಗೆ ಸ್ವಲ್ಪ ದಿನಗಳ ನಂತರ ಪತಿಯನ್ನು ಕಳ್ಕೊಳ್ತಾಳೆ. ತನ್ನ ಒಂಟಿತನವನ್ನು ಮರೆಯುವುದಕ್ಕಾಗಿ ಗಿಡಗಳನ್ನು ನೆಡುವುದು, ಪೋಷಿಸುವ ಕಾರ್ಯದಲ್ಲಿ ಗಾಢವಾಗಿ ತೊಡಗಿಸಿಕೊಳ್ತಾರೆ. ಸುಮಾರು 300ಕ್ಕೂ ಅಧಿಕ ಜಾತಿಯ ಪ್ರಭೇದಗಳನ್ನು ಗುರುತಿಸಿ ಅವುಗಳ ಬಗ್ಗೆ ಮಾಹಿತಿಯನ್ನು ಇವರು ತಿಳಿದಂಥವರಾಗಿರ್ತಾರೆ. ಅವುಗಳ ನಡುವೆ ಯಾವ ಕಾಲದಲ್ಲಿ ಗಿಡಗಳನ್ನು ನೆಡಬೇಕು, ಹೂ ಬಿಡುತ್ತೆ ಅನ್ನೋದು ಸಹ ಇವರಿಗೆ ಗೊತ್ತಿತ್ತು. ಈಕೆ ಈ ಕಾರ್ಯವನ್ನು ಮಾತಾಡ್ತಾ ಹೋದಾಗ ನಾವು ಸಾಲುಮರದ ತಿಮ್ಮಕ್ಕನವರನ್ನು ಇಲ್ಲಿ ನೆನಪಿಸ್ಕೊಳ್ಳೇಬೇಕಾಗತ್ತೆ. ಈಕೆಯ ಕೆಲಸ ನೋಡಿ ಸರ್ಕಾರ ಏನು ಮಾಡುತ್ತೆ, ಗಿಡ ಮರಗಳನ್ನು ನೋಡ್ಕೊಳ್ಳೋಕ್ಕೋಸ್ಕರ ಸರ್ಕಾರದ ಆದೇಶದಿಂದ ಸರ್ಕಾರ ಕೆಲಸ ಕೂಡ ಕೊಡುತ್ತೆ. ನಿವೃತ್ತಿ ನಂತರ ಕೂಡ ಈಕೆ ತನ್ನ ಪೆನ್ಷನ್ ಹಣನ ಗಿಡಗಳನ್ನು ನೋಡ್ಕೊಳ್ಳೋ ಕಾರ್ಯಕ್ಕೆ ಬಳಸ್ತಾಳೆ. 2021 ನವೆಂಬರ್ 19ರಂದು ತುಳಸಿ ಗೌಡರ ಕಾರ್ಯವನ್ನು ಸರ್ಕಾರ ಮೆಚ್ಚಿ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ವೃಕ್ಷ ಮಾತೆ ಅಂಥೇಳಿ ಗೌರವಿಸುತ್ತೆ. ಹಾಗೆ ಗಣ್ಯಾತಿ ಗಣ್ಯರು ಸಹ ಇವರ ಕಾರ್ಯವನ್ನು ಮೆಚ್ಚಿ ಈಕೆಯನ್ನು ವೃಕ್ಷ ಮಾತೆ ಅಂಥೇಳಿ ಘೋಷಿಸಿ ಈಕೆ ದೇಶಕ್ಕೆ ಮಾರ್ಗದರ್ಶಕ ಆಗಿರಬೇಕು ಅಂಥೇಳಿ ಹೇಳ್ತಾರೆ. ತಾವು ನೆಟ್ಟ ಗಿಡಗಳನ್ನು ಮಕ್ಕಳಂತ ನೋಡ್ಕೊತ ಬಂದ ಈಕೆಯ ಈ ಕಾರ್ಯವನ್ನು ಮುಂದಿನ ಪೀಳಿಗೆಯವರು ಮರಿಬಾರ್ದು ಅಂತ ಹೇಳ್ತೀನಿ. ಔಷಧಿ ಗುಣಗಳಿರುವಂಥ ಗಿಡಗಳನ್ನು ಗುರುತಿಸಿ ಸಣ್ಣ ಪುಟ್ಟ ಕಾಯಿಲೆಗೆ ಈಕೆ ಔಷಧಿಯನ್ನು ಕೊಡ್ತಾ ಇದ್ಲು ಅಂತ ಸಹ ಹೇಳ್ಬೋದಾಗಿದೆ. ಇಂಥ ಮಹಾನ್ ವ್ಯಕ್ತಿಯ ಇದ್ದಂಥ ಜಾಗದಲ್ಲಿ ನಾವಿದ್ದೇವೆ ಅನ್ನೋದೇ ಒಂದು ಸಂತಸದ ವಿಷಯ ಆಗಿದೆ. ಆಕೆಯ ಆಸೆಯಂತೆ ನಾವು ಕೂಡ ಗಿಡಗಳನ್ನು ನೆಟ್ಟು ಪೋಷಿಸೋಣ. ಡಿಸೆಂಬರ್ 16, 2024ರಂದು ಇವರು ತನ್ನ ವಯೋಸಹಜ ಕಾಯಿಲೆಯಿಂದ ಮರಣವನ್ನು ಹೊಂದುತ್ತಾರೆ. ಇವರ ಕಾರ್ಯವನ್ನು ನಾವು ನೆನಪು ಮಾಡಿಕೊಳ್ಳಬೇಕು. ಹಾಗೆ ಕಾಡುಗಳನ್ನು ಬೆಳೆಸಿ ಉಳಿಸಲೇಬೇಕು. ನನ್ನ ಈ ಪುಟ್ಟ ಕಾರ್ಯಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಧನ್ಯವಾದಗಳು.